ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಹಿನ್ನೆಲೆ ಉತ್ತರ ಕರ್ನಾಟಕದಲ್ಲಿ ಹೊತ್ತಿಕೊಂಡ ಬೆಂಕಿ. ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಹಿಂದೂಪರ ಸಂಘಟನೆ ಹಾಗೂ ಪಂಚಮಸಾಲಿ ಸಮುದಾಯದ ಮುಖಂಡರಿಂದ ಪ್ರೊಟೆಸ್ಟ್. ಅಪ್ಪ ಮಗನ ಜೋಡಿ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದಿದ್ದು, ಕಾಲಿನಿಂದ ತುಳಿದು ರಸ್ತೆ ಮಧ್ಯೆ ಅಪ್ಪ ಮಗನ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ್ದಾರೆ ಪ್ರತಿಭಟನಾಕಾರರು. ಯಡಿಯೂರಪ್ಪ ವಿಜೇಂದ್ರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಮುಗಳಖೋಡ ಪಟ್ಟಣದಲ್ಲಿ ಪಂಚಮಸಾಲಿ ಮುಖಂಡರಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣ. ಜತ್ತ ಜಾಂಬೋಟಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟಿಸ್ತಾ ಇದ್ದಾರೆ ಜನ. ಯತ್ನಾಳ್ ಭಾವಚಿತ್ರ ಹಿಡಿದು ಪ್ರತಿಭಟಿಸ್ತಾ ಇದ್ದಾರೆ ಹಿಂದೂಪರ ಕಾರ್ಯಕರ್ತರು. ಕೂಡಲೇ ಬಿಜೆಪಿ ಯತ್ನಾಳ್ ಅವರನ್ನ ಗೌರವದಿಂದ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಳಿಸಬೇಕು ಅಂತ ಆಗ್ರಹ. ಪ್ರತಿಭಟನೆಯಲ್ಲಿ ಭಾಗಿಯಾದ ನೂರಾರು ಕಾರ್ಯಕರ್ತರು.
ಯಾವಾಗ ಇವರು ಪಕ್ಷದ ಉಚ್ಚಾಟನೆ ಮಾಡಿದ್ರು, ತಾವೇ ತಮ್ಮ ನಾಯಕ ಓಪನ್ ಆಗಿ ಅವರಂತ ಮಾತಾಡ್ತಕ್ಕಂಥ ನಾಯಕರು ಇಲ್ಲಿವರೆಗೆ ನಾನು ಎಪ್ಪತ್ಮೂರು ವರ್ಷ ಇಲ್ಲಿವರೆಗೆ ಸಾಕಷ್ಟು ರಾಜಕೀಯ ಮಾಡ್ಕೊತ ಬಂದಿದ್ದೀನಿ, ನೋಡ್ಕೊತ ಬಂದಿದ್ದೀನಿ, ಅವಾಗ ಮಾಡ್ಕೊತ ಬಂದಿದ್ದೀನಿ. ಈಗ ಜಯವಾಗಲಿ. ಅದಕ್ಕೆ ನಮ್ಮ ಸಮಾಜಕ್ಕೆ ಮಾಡಿದವರಿಗೆ ಮಾಡಿದ್ದನ್ನು.
ಆದಷ್ಟು ಬರೇ ಇಪ್ಪತ್ನಾಲ್ಕು ತಾಸಿನ್ಯಾಗ ಇಪ್ಪತ್ತಾರು ಲಕ್ಷ ಮಂದಿ ಸದಸ್ಯರ ಇವತ್ತ ಬಿಜೆಪಿಗೆ ಸದಸ್ಯತ್ವ ತಕೊಳ್ತಾರಂತಂದ್ರ, ಹಲೋ, ನಮ್ಮ ಕಾರ್ಯಕರ್ತರ ದಯಮಾಡಿ ಕೆಲಸ ಮಾಡಬೇಡ್ರಿ. ಯಾಕಂದ್ರ ನಮ್ಮ ಆತಂಕ ಬೆಂಕಿ ಹತ್ತೈತಿ. ಎಲ್ಲ ಬಿಜೆಪಿ ಏನಿರ್ತಾರೆ, ಅದನ್ನು ಮಾಡಿದ್ರೆ ಹೋದ್ರು, ಮುಂದೆ ಮಾಡಿದ್ರೆ ಹೋದ್ರು.